ಈಗ ತಮ್ಮೆಲ್ಲರ ಒಂದು ಅಪೇಕ್ಷೆ ಮೇರೆಗೆ ಯಾವ ಹಾಡೋಣಪ್ಪ? ಆ ಮಾತಿನ ಗಿಳಿ. ಏ ಅಣ್ಣ, ಅದ್ ಜೈಲಿಗೆ ಹೋಗಿ ಬಂದ್ ಹಾಕಿದ ಸಿಂದ ಹತ್ತು ಹದಿನೈದು ವರ್ಷ ಆತ. ಮೆಟ್ಟಿಗೆತ್ತಾಳ ಪರಾಣಿ ಅಕ್ಕಿನೂ ಮೆಟ್ಟಿಗೆತ್ತಾಳು, ನಾನು ಮೆಟ್ಟಿಗೆತ್ತೇನ ಬಿಡ್ರಿ. ಮತ್ತೆ ಯಾವರೇ ಅದ ಬೇಕಾ? ಏನಾಗ್ಲಿ ನಿನ್ನ ಬದುಕ ಚಂದಿರಲಿ. ಈ ಹಾಳಾದ ಹುಡುಗರ ಪ್ರೀತಿನ ಹಿಂಗರಿ. ಇನ್ನ ನೆಟ್ಟಿಗೆ ಹಿನೋಲ್ ಹಾಕೊಳಕ್ ಬರ್ತಿರಂಗಿಲ್ಲ ಆ ಹುಡುಗಿಗೆ. ಆಕಿನ ಪ್ರೀತಿ ಮಾಡಿರ್ತಾವ. ಅಕ್ಕಿ ಜಾತಿ ಯಾವುದು, ನಮ್ಮ ಜಾತಿ ಯಾವುದು, ಎಲ್ಲಿ ಹೋಗಿ ಪ್ರೀತಿ ದಡ ಹತ್ತತ್ಯೋ ನಡಬಾರ್ಕ ಮುಣುಗ್ತತ್ಯೋ ಒಂದು ಗೊತ್ತಿರಂಗಿಲ್ಲ. ಆದ್ರ ಆಕೆ ಕಡೆ ಹುಡುಗ ಹುಡುಗಿ ಏನ್ ಮಾಡ್ತಾಳ, ಈ ಹುಡುಗನ ಮೋಸ. ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಹಾಜಿ ಮಸ್ತಾನ್ ಸಾಹೇಬರ ಪಾದಾರವಿಂದಗಳಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಮಡ್ಯಾಗ ಕ್ರಿಕೆಟ್ ವಿಶ್ವಕಪ್ ಕ್ರಿಕೆಟ್ ನೋಡ್ಕೊಂತ ಕುಂತಿದ್ದೆ. ತಿಪ್ಪುವನ ಒಟ್ಟ ಬಿಡ್ಲಿಲ್ಲ ಕೊನ್ನೂರು. ಇಲ್ಲ ವರ್ಧಮಾನ ಬಂದು ಒಂದು ಹಾಡ ಹಾಡಿ ಹೋಗ್ಬೇಕು, ಬಹಳ ಅಪೇಕ್ಷೆ ಪಟ್ಟಾರ ಅಂತೇಳಿ. ಅದಕ್ಕ ಎಲ್ಲರಿಗೂ ಇವತ್ತು ಶುಭ ಶನಿವಾರ. ಹಾಜಿ ಮಸ್ತಾನ್ನ ಜಾತ್ರೆನೂ ಬಾರಿ ಆತು, ವಿಶ್ವಕಪ್ ಗೆದ್ದಿದ್ದು ಖರೆ ಆತು. ಅದಕ್ಕ ತಾವೆಲ್ಲರೂ ಬಹಳ ಸಂತೋಷದಿಂದ ಈ ಹೊತ್ತಿನಲ್ಲಿ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀರಿ. ಎಲ್ಲ ಸಕ್ಸಸ್ ಆಗ್ಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳತ. ಏನಾತ್ರಿ ಏನಾತ್ರಿ? ಹಾ, ಅದಾರ, ಇಲ್ಲೇ ಅದಾರ್ರಿ. ಹಾ, ಬರ್ರಿ ಇಲ್ಲಿ ತಿಪ್ಪನ ಕೊಣ್ಣೂರವ್ರು. ದಯಮಾಡಿ ಯಾರೂ ವೇದಿಕೆ ಮೇಲೆ ಬರಬೇಡ್ರಿ, ನಾ ಹೊರಗೆ ಬರೋಣ ಬರ್ರಿ ಮತ್ ಏನ್ರಿ. ಹಾ, ಈಗ ತಮ್ಮೆಲ್ಲರ ಒಂದು ಅಪೇಕ್ಷೆ ಮೇರೆಗೆ ಯಾವ ಹಾಡೋಣಪ್ಪ? ಆ ಮಾತಿನ ಗಿಳಿ. ಏ ಅಣ್ಣ, ಅದ್ ಜೈಲಿಗೆ ಹೋಗಿ ಬಂದ್ ಹಾಕಿದ ಸಿಂದ ಹತ್ತು ಹದಿನೈದು ವರ್ಷ ಆತ. ಮೆಟ್ಟಿಗೆತ್ತಾಳ ಪರಾಣಿ ಅಕ್ಕಿನೂ ಮೆಟ್ಟಿಗೆತ್ತಾಳು, ನಾನು ಮೆಟ್ಟಿಗೆತ್ತೇನ ಬಿಡ್ರಿ. ಮತ್ತೆ ಯಾವರೇ ಅದ ಬೇಕಾ? ಸಂಗೀತ. ಹೌದು ಹೌದು ಸರ್, ಅದನ್ನ ಕೊಡ್ರಿ mic. Hello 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 hello. ಕೇಳಿಸ್ತದನ್ರಿ ಎಲ್ಲರಿಗೆ? ಏನ್ ಬ್ಯಾಡ, ಅದ್ರಾಗ ಆಡ್ಲಿ, ಇದ್ರಾಗ ಆಡ್ಲೆ.
ಹೌದು. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ, ನನ್ನ ಅಂಗೈಯಾಗಣಿ ಆಡು ಬಾ ಆಡು ಬಾ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ, ನನ್ನ ಅಂಗೈಯಾಗನಿ ಆಡುವ ಆಡುವ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಪ್ರೀತಿಗಿಲ್ಲ ಜಾತಿ ಅಂದಿ, ಬಡವನ್ಯಾಕ ನಂಬಿಸಿಕೊಂದಿ, ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತಾರಲ್ಲ ನೋಡಿದ ಮಂದಿ. ಪ್ರೀತಿಗಿಲ್ಲ ಜಾತಿ ಅಂದಿ, ಬಡವನ್ಯಾಕ ನಂಬಿಸಿಕೊಂದಿ, ಸ್ವರ್ಗವಲ್ಲ ತಿರುಗಿದ ಸಂಧಿ, ನಗತಾರಲ್ಲ ನೋಡಿದ ಮಂದಿ. ತಂಗಾಳಿಯಾಗಿ ಬಂದಿ ತಿರುಗಾಳಿಯಾಗಿ ಹೋದಿ, ತಂಗಾಳಿಯಾಗಿ ಬಂದಿ ತಿರುಗಾಳಿಯಾಗಿ ಹೋದಿ. ಇದ್ದಿದ್ದೆಲ್ಲ ನಾವಿಶ್ವಾಸ ಕಡಿಕು ಮಾಡಿದೆಲ್ಲ ಮೋಸ, ಕಂಡಿದ್ದನ್ನೆಲ್ಲ ನೂರೆಂಟು ಕಡಸ, ಮೋಸ ಮಾಡಕಾತನ ಮನಸ. ನೀನು ನನ್ನ ಮರೆತರನು ನಾನು ಪ್ರೀತಿದಾಸ. ಮಾತಿನ ಗಿಳಿಯೇ ಮೂಕಳಾದಯ, ಪ್ರೀತಿಯ ಮರೆತು ದೂರವಾದಯ.
ಲೈಲಾ ಮಜ್ನು ಪ್ರೀತಿಯ ಸಾಕ್ಷಿ ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ನರಕ ಜೈಲ ಮುಗಿತಲ್ಲ. ಲೈಲಾ ಮಜ್ನು ಪ್ರೀತಿಯ ಸಾಕ್ಷಿ ತಾಜಮಹಲ ಉಳಿತಲ್ಲ, ನನ್ನ ನಿನ್ನ ಪ್ರೀತಿಯ ಸಾಕ್ಷಿ ನರಕ ಜೈಲ ಮುಗಿತಲ್ಲ. ಪ್ರೀತ್ಯಾಗ ಮಾಡಿದ ಪೇಲ ಹಚ್ಚಿದಿ ನನ್ನ ಅಳಗಾಲ, ನಿನ್ನ ಬಳಗ ನೀ ಕೂಡಿದೆಲ್ಲ ನನ್ನೂರ ಬಿಡಿಸಿದೆಲ್ಲ, ಮಾಡುದೆಲ್ಲ ನೀನ ಮಾಡಿ ಯಾಕ ಒಗದಿ ನನ್ನ ಮ್ಯಾಲ. ಕೈಯ ಮುಗಿದು ಕೇಳಿದರು ನನ್ನ ಮಾತನಿ ಕೇಳಲಿಲ್ಲ, ನನಗ ಮೋಸ ಮಾಡಿದೆ ಅಂದ್ರ ಸಾಹಿಬ ಮುತ್ಯ ಮೆಚ್ಚುವುದಿಲ್ಲ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ನನ್ನ ದುರುಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳ ತಂದೆ ಕಿಟ್ಟಿ ಹೇಳ ನಿಮ್ಮ ಮನಿದೇವ್ರ ಮುಟ್ಟಿ. ನನ್ನ ದುರುಡೆ ಒಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳ ತಂದೆ ಕಿಟ್ಟಿ ಹೇಳ ನಿಮ್ಮ ಮನಿದೇವ್ರ ಮುಟ್ಟಿ. ಮನಸ್ಸ ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ, ಮನಸ್ಸ ಬಾಳ ಐತಂದಿ ಗಟ್ಟಿ ಮತ್ತ್ಯಾಕ ನಡು ಕೈ ಬಿಟ್ಟಿ. ನಮ್ಮ ಪ್ರೀತಿ ಇದ್ದ ಗೆಳತಿ ಸತ್ರು ಸಹಿತ ಬಿಡದ ಹಂಗ, ಮನಸ್ಸು ಎರಡು ಚೂರಾಗ್ಯಾವ ಒಡೆದ ಹೋದ ಕನ್ನಡಿ ಹಂಗ. ನನ್ನ ಬಾಳೆ ಏನಾಗ್ಲಿ ನಿನ್ನ ಬದುಕ ಚಂದಿರಲಿ.
ಈ ಹಾಳಾದ ಹುಡುಗರ ಪ್ರೀತಿನ ಹಿಂಗರಿ. ಇನ್ನ ನೆಟ್ಟಿಗೆ ಹಿನೋಲ್ ಹಾಕೊಳಕ್ ಬರ್ತಿರಂಗಿಲ್ಲ ಆ ಹುಡುಗಿಗೆ. ಆಕಿನ ಪ್ರೀತಿ ಮಾಡಿರ್ತಾವ. ಆಕಿ ಜಾತಿ ಯಾವುದು, ನಮ್ಮ ಜಾತಿ ಯಾವುದು, ಎಲ್ಲಿ ಹೋಗಿ ಪ್ರೀತಿ ದಡ ಹತ್ತತಿಯೋ ನಡಬಾರ್ಕ ಮುಣುಗ್ತತಿಯೋ ಒಂದು ಗೊತ್ತಿರಂಗಿಲ್ಲ. ಆದ್ರ ಆಕೆ ಕಡೆಕ್ ಹುಡುಗ ಹುಡುಗಿ ಏನ್ ಮಾಡ್ತಾಳ, ಈ ಹುಡುಗನ ಮೋಸ ಮಾಡ್ತಾಳ. ಬ್ಯಾರೇದವನ ಮದುವೆಯಾಗಿ ಬಸ್ನ್ಯಾಗ ಕೂತ್ ಹೋಗೋ ಹೊತ್ನ್ಯಾಗ ಟಾಟಾ ಮಾಡಿ ಹೇಳ್ತಾಳ ಹುಡುಗಗ, ಇಟ್ಟು ದಿವ್ಸ ನೀನ್ ಏನ್ ಮಾಡ್ಬೇಕು ಮಾಡಿನ, ನಾ ಮತ್ತೊಬ್ಬನ ಜೋಡಿ ಹೊಂಟನ, ನಿನ್ನ ಆದಿ ನೀ ನೋಡ್ಕೋತಾಳ ಆಕೆ. ಅವಾಗಿದ್ ಕಿಸುಬಾಯಿ ಹುಡುಗ ಏನದ, ನನ್ನ ಬಾಳೆಕ್ಕೆ ಬೆಂಕಿ ಹತ್ಲಿ, ನಿನ್ನ ಬಾಳೆ ಚಂದ ಇರ್ತತಿದ, ನಿಮ್ಮ ಬಾಳೆ ಗಂಡಸರ ಬಾಳೆ ಯಾವಾಗ ಚಂದ ಆಗೋದತ್ತ? ಏನ್ ನನಗತೆ ದರ್ಗಾದಾಗ ಬಿದ್ದು ಬುರ್ಗ ತಕೊಂಡ್ ಬಂದ್ ಬಳಕೋ. ಇಲ್ಲಿ ಬಂದಾರ ಸಾಹೇಬ್ರವ್ರ, ನಮ್ಮನ್ನ ಬಡದವ್ರ. ಏನ ಲಾತ್ ಹಂಗ ಬಿದ್ದಿಲ್ಲ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ, ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ ಓ ಗಿಳಿಯೇ, ನನ್ನ ಅಂಗೈಯಾಗ ನೀ ಆಡುವ ಆಡುವ. ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ. ಧನ್ಯವಾದಗಳು ಎಲ್ಲರಿಗೂ.